ಅಯೋಧ್ಯೆಯ ರಾಮ ಮಂದಿರಕ್ಕಾಗಿ ಎಷ್ಟು ಜನ ಕಾಯ್ತಾ ಇದ್ದೀರಾ? ಆ ಶ್ರೀರಾಮನ ದರ್ಶನಕ್ಕಾಗಿ ಎಷ್ಟು ಜನ ತುದಿಗಾಲಲ್ಲಿ ನಿಂತಿದ್ದೀರಾ? ಶ್ರೀರಾಮ ಜನ್ಮಭೂಮಿ ಅಯೋಧ್ಯೆಯ ರಾಮ ಮಂದಿರವನ್ನು ಕಟ್ಟೋದಿಕ್ಕೆ 5 ಆಗಸ್ಟ್ 2020ರಂದು ಶುರು ಮಾಡಿದ್ದು 2024ನೇ ಇಸ್ವಿಗೆ ಈ ಒಂದು ಕನ್ಸ್ಟ್ರಕ್ಷನ್ ಕಂಪ್ಲೀಟ್ ಆಗಿದೆ. ಇವಾಗ ಜನವರಿ 22ನೇ ತಾರೀಕು ಈ ಒಂದು ಶ್ರೀರಾಮನ mandir open ಆಗ್ತಾ ಇದೆ. ಆದ್ರೆ ಸ್ಕ್ಯಾಮ್ ಮಾತ್ರ ನಡೀತಾನೆ ಇದೆ. Online scam ಶುರುವಾಗಿದೆ ಗುರು. ರಾಮ ಮಂದಿರದ ಹೆಸರಲ್ಲಿ ಆನ್ಲೈನ್ ಸ್ಕ್ಯಾಮ್ ಮಾಡ್ತಾ ಇದ್ದಾರೆ. ಹೌದು, ವಾಟ್ಸ್ಆಪ್ ಅಲ್ಲಿ ಕೆಲವೊಂದು ಲಿಂಕ್ಗಳನ್ನ ಶೇರ್ ಮಾಡ್ತಾ ಇದ್ದಾರೆ, ಕೆಲವೊಂದು ಅಪ್ಲಿಕೇಶನ್ಗಳನ್ನ ಶೇರ್ ಮಾಡ್ತಾ ಇದ್ದಾರೆ. ನೀವು ಆ ಲಿಂಕ್ಗಳ ಮೇಲೆ ಕ್ಲಿಕ್ ಮಾಡಿ ಅಪ್ಲಿಕೇಶನ್ ಏನಾದರೂ ಡೌನ್ಲೋಡ್ ಮಾಡಿಕೊಂಡು ಅವರು ಕೇಳುವಂತಹ ಡೀಟೇಲ್ಸ್ ಅನ್ನ ಫಿಲ್ ಮಾಡಿ ಸಬ್ಮಿಟ್ ಮಾಡೋದ್ರಿಂದ ಅಂದ್ರೆ ಶ್ರೀರಾಮ ಮಂದಿರಕ್ಕೆ ಜನವರಿ 22ನೇ ತಾರೀಕು VIP entry ಸಿಗುತ್ತೆ. ಎಲ್ಲರಿಗಿಂತ ಮುಂಚೆ ಹೋಗಿ ನಾವೇ ಮೊದಲು ಶ್ರೀರಾಮನ ದರ್ಶನವನ್ನ ಮಾಡಬಹುದು ಅಂತ ಅಂದ್ಬಿಟ್ಟು ಕೆಲವೊಂದು ಅಪ್ಲಿಕೇಶನ್ಗಳು, ಲಿಂಕ್ಗಳು ವಾಟ್ಸ್ಆಪ್ ಅಲ್ಲಿ ಶೇರ್ ಆಗ್ತಾ ಇದಾವೆ. ಇಲ್ಲ, ಖಂಡಿತ ಇಲ್ಲ ಗುರು. ಈ ಒಂದು ಶ್ರೀರಾಮನ ಮಂದಿರಕ್ಕೆ VIP entry pass ಅನ್ನ ತಗೊಳ್ಳೋದಕ್ಕೆ ಯಾವುದೇ ರೀತಿ ಅಪ್ಲಿಕೇಶನ್ಗಳಾಗ್ಲಿ, ಯಾವುದೇ ರೀತಿಯ ವೆಬ್ಸೈಟ್ಗಳಾಗ್ಲಿ ಏನೂ ಕೂಡ ಬಿಡುಗಡೆ ಮಾಡಿಲ್ಲ. ಇನ್ನು ಎರಡನೇದಾಗಿ QR code scam ಮಾಡ್ತಾ ಇದ್ದಾರೆ. ಈ QR code ಏನಪ್ಪಾ ಅಂತಂದ್ರೆ ಸ್ಕ್ಯಾಮರ್ಸ್ಗಳು QR code ಅನ್ನ ಕ್ರಿಯೇಟ್ ಮಾಡಿ ಜನರೇಟ್ ಮಾಡಿ ಈ ವಾಟ್ಸ್ಆಪ್ಗಳಲ್ಲಿ, ವೆಬ್ಸೈಟ್ಗಳಲ್ಲಿ, ಅಪ್ಲಿಕೇಶನ್ಗಳಲ್ಲಿ ಹರಿಬಿಡ್ತಾ ಇದ್ದಾರೆ. ಇದೇನಪ್ಪಾ ಅಂತಂದ್ರೆ ಈ QR code scan ಮಾಡಿ ಇಷ್ಟು ನಿಮ್ ಕೈಲಿ ಎಷ್ಟಾಗುತ್ತೋ ಅಷ್ಟು ಅಮೌಂಟ್ ಅನ್ನ ಪೇ ಮಾಡಿ, ಇದು ನೀವು ಪೇ ಮಾಡುವಂತಹ ಅಮೌಂಟು ಈ ಶ್ರೀರಾಮನ ಮಂದಿರಕ್ಕೆ ಫಂಡ್ ಆಗಿ ಹೋಗುತ್ತೆ. ನೀವು ಕೂಡ ಶ್ರೀರಾಮನ ಮಂದಿರಕ್ಕೆ ದುಡ್ಡು ಹಾಕಿದಂಗೆ ಅನ್ನೋ ತರ. ದಯವಿಟ್ಟು ಯಾವುದೇ ಕಾರಣಕ್ಕೂ ಈ ತರ ಯಾವುದೇ ರೀತಿ QR ಕೋಡ್ಗಳು ಬಂದಿಲ್ಲ. ಈ ತರ ಯಾವುದೇ ರೀತಿ ಯಾರು ಕೂಡ ನಿಮ್ಮನ್ನ ದುಡ್ಡು ಕೇಳ್ತಾ ಇಲ್ಲ ಶ್ರೀರಾಮ ಮಂದಿರದ ಕಡೆಯಿಂದ. ದಯವಿಟ್ಟು ಯಾವುದೇ ರೀತಿ ದುಡ್ಡುಗಳನ್ನ ಹಾಕಕ್ ಹೋಗ್ಬೇಡಿ. ನೀವು ಹಾಕುವಂತಹ ದುಡ್ಡು ಆ ಸ್ಕ್ಯಾಮರ್ಸ್ಗಳಿಗೆ ಹೋಗ್ತಾ ಇರುತ್ತೆ. ಸುಮ್ಮನೆ ದುಡ್ಡನ್ನ ಕಳ್ಕೊಂತೀರಾ ಯಾಕೆ? ಇನ್ನು ಮೂರನೇದಾಗಿ ಅಯೋಧ್ಯ ರಾಮ ಮಂದಿರ ಏನು ಓಪನ್ ಆಗುತ್ತೆ ಜನವರಿ 22ನೇ ತಾರೀಕು, ಅವತ್ತಿನ ದಿನ ನಿಮ್ಮ ಮನೆಗೇನೆ ಪ್ರಸಾದ ಬರುತ್ತೆ. ಈ ಒಂದು ವೆಬ್ಸೈಟ್ಗಳಿಗೆ ವಿಸಿಟ್ ಮಾಡಿ ಈ ತರ ಡೀಟೇಲ್ಸ್ಗಳನ್ನ ಫಿಲ್ ಮಾಡಿ ಸಬ್ಮಿಟ್ ಮಾಡಿ ಅಂತ ಹೇಳ್ತಾ ಇದ್ದಾರೆ. ದಯವಿಟ್ಟು ಈ ಕೆಲಸನೂ ಕೂಡ ಮಾಡಬೇಡಿ. ಯಾರಿಗುರು ನಿಮಗೆ ಬಂದ್ಬಿಟ್ಟು ಶ್ರೀರಾಮ ಮಂದಿರದಿಂದ ಪ್ರಸಾದ ತಗೊಂಬಂದು ನಿಮ್ಮ ಮನೆ ಕೊಡ್ತಾರೆ? ಏನ್ ನಡೆಯಂತದ ಇದು, ನಂಬುವಂತ ಕೆಲಸನ ಇದು? ಸೊ ಅಯೋಧ್ಯ ರಾಮ ಮಂದಿರದ ಹೆಸರನ್ನ ಇಟ್ಕೊಂಡು ಈ ರೀತಿ ಸ್ಕ್ಯಾಮ್ಗಳನ್ನ ಮಾಡ್ತಾ ಇದ್ದಾರೆ. ದಯವಿಟ್ಟು ಈ ಸ್ಕ್ಯಾಮ್ಗಳಿಗೆ ಸಿಗಾಕೊಂಡು ತೊಂದರೆ ಸಿಗಾಕೋಬೇಡಿ, ಹುಷಾರಾಗಿರಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಟ್ಬಿಟ್ಟು ತುಂಬಾ ಜನಕ್ಕೆ ಶೇರ್ ಮಾಡಿ. ತುಂಬಾ ಜನ ಈ ತರ ಸ್ಕ್ಯಾಮ್ಗಳಲ್ಲಿ ಸಿಗಾಕೊಂತ ಇದ್ದಾರೆ. ಹಾಗೆ ಇದೇ ರೀತಿ ಹೆಚ್ಚಿನ ವಿಡಿಯೋಗಳನ್ನ ನೋಡೋದಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಹೊಡ್ಕೊಳ್ಳಿ ಗಂಟೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.